Hello everyone, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ರಾತ್ರಿ ಊಟಕ್ಕೆ ನಾನು ರೊಟ್ಟಿ ಮತ್ತು ಬದನೆಕಾಯ್ದು ಎಣ್ಗಾಯಿ ಪಲ್ಯ ಮಾಡ್ತಿದ್ದೀನಿ. ಅದು ನನ್ನ ಸ್ಟೈಲಲ್ಲಿ ಹೇಗೆ ಮಾಡ್ತೀನಿ ಅಂತ ನೋಡೋಣ ಬನ್ನಿ. ಫಸ್ಟು ಗ್ಯಾಸ್ ಹಚ್ಕೊಂಡ್ಬಿಡ್ತೀನಿ. ಒಂದು ಪಾತ್ರೆ ಇಟ್ಟಿದ್ದೀನಿ, ಅದು ಸ್ವಲ್ಪ ಬಿಸಿ ಆಗಲಿ ಪಾತ್ರೆ. ಅದಾದಮೇಲೆ ಅದಕ್ಕೆ ಸ್ವಲ್ಪ ಸ್ವಲ್ಪ ಕಡಲೆ ಬೀಜನ ಹಾಕಿ ನೀಟಾಗಿ ಫ್ರೈ ಮಾಡ್ಕೊತೀನಿ. ಅದು ಮೀಡಿಯಮ್ ಫ್ಲೇಮಲ್ಲಿ ಉರಿನ ಇಟ್ಕೊತೀನಿ. ಉರಿನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇವಾಗ ನಾನು ಕಡಲೆ ಬೀಜನ ಫ್ರೈ ಮಾಡ್ಕೊಳ್ತೀನಿ. ಇವಾಗ ಪಾತ್ರೆ ಸ್ವಲ್ಪ ಬಿಸಿ ಆಗಿದೆ. ಇವಾಗ ಇದಕ್ಕೆ ನಾನು ಸ್ವಲ್ಪ ಕಡಲೆ ಬೀಜನ ಹಾಕೊಂಡು ನೀಟಾಗಿ ಫ್ರೈ ಮಾಡ್ಕೊತೀನಿ. ಒಂದು 2 ಇಡಿ ಆಗೋಷ್ಟು ಕಡಲೆ ಬೀಜನ ಹಾಕೊಳ್ತಿದ್ದೀನಿ. ಒಂದು 2 ಮಿನಿಟ್ಸು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ನಾನು ಮಿಕ್ಸಿ ಜಾರ್ಗೆ ಶಿಫ್ಟ್ ಮಾಡ್ಕೊತೀನಿ. ಅದಕ್ಕಿಂತ ಮುಂಚೆ ಗ್ಯಾಸ್ನ ಆಫ್ ಮಾಡಿಬಿಡ್ತೀನಿ. ಆಫ್ ಮಾಡಿಬಿಟ್ಟು ಇವಾಗ ಮಿಕ್ಸಿ ಜಾರ್ಗೆ ನಾನು ಇದನ್ನು ಶಿಫ್ಟ್ ಮಾಡ್ಕೊತೀನಿ. ಇವಾಗ ಗ್ಯಾಸ್ ಆಫಲ್ಲೇ ಇದೆ. ಇವಾಗ ನಾನು ಇದಕ್ಕೆ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಎಳ್ಳನ್ನ ಹಾಕೊತೀನಿ. ಗ್ಯಾಸ್ ಆನಲ್ಲೇ ಇದ್ದರೆ ಎಳ್ಳು ಸಿಡಿದು ಬಿಡುತ್ತೆ. ಹಾಗಾಗಿ ಗ್ಯಾಸ್ನ ಆಫ್ ಮಾಡಿ ಸ್ವಲ್ಪ ಅದು ಪಾತ್ರೆ ತಣ್ಣಗಾದ್ಮೇಲೆ ಎಳ್ಳನ್ನ ಹಾಕೊಂಡು ಹಾಗೆ ಹುರ್ಕೊತೀನಿ. ನೋಡಿ, ಇವಾಗ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳನ್ನ ಹಾಕೊತಿದ್ದೀನಿ. ಇವಾಗ ಇದನ್ನ ಹಾಗೇನೆ ಗ್ಯಾಸ್ ಆನ್ ಮಾಡಲ್ಲ, ಅದೇ ಬಿಸಿಯಲ್ಲೇನೆ ಇದು ಫ್ರೈ ಆದರೆ ಸಾಕಾಗುತ್ತೆ. ನೋಡಿ, ಇವಾಗ ಎಳ್ಳುನು ಫ್ರೈ ಆಯಿತು. ಇದನ್ನು ಇವಾಗ ನಾನು ಮಿಕ್ಸಿ ಜಾರ್ಗೆ ಶಿಫ್ಟ್ ಮಾಡ್ಕೊತೀನಿ. ನೆಕ್ಸ್ಟು ನಾನಿಲ್ಲಿ ಒಂದೇ ಒಂದು ಇಂಚಷ್ಟು ಶುಂಠಿನ ತೊಗೊಂಡಿದ್ದೀನಿ. ಒಂದು ಮೀಡಿಯಮ್ ಸೈಜ್ದು ಒಂದು ಗೆಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ಸುಲಿದಲ್ಲೇ ಹಾಗೆ ಬಿಡಿಸಿಟ್ಕೊಂಡಿದ್ದೀನಿ. ಮತ್ತು ಒಂದು ಮೀಡಿಯಮ್ ಸೈಜ್ದು ಟೊಮ್ಯಾಟೊ ದಪ್ಪ ದಪ್ಪದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆಯೇ ಒಂದು 2 ಮೀಡಿಯಮ್ ಸೈಜ್ದು ಈರುಳ್ಳಿನ ದಪ್ಪ ದಪ್ಪದಾಗಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಮತ್ತು ಒಂದಿಷ್ಟು ಕೊತ್ತಂಬರಿ ಸೊಪ್ಪನ್ನ ತೊಗೊಂಡಿದ್ದೀನಿ. ಇವಾಗ ಇದನ್ನೆಲ್ಲ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಸ್ವಲ್ಪ ಉರಿನ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊತೀನಿ. ಆಲ್ರೆಡಿ ಸ್ವಲ್ಪ ಬಿಸಿ ಇದೆ ಪಾತ್ರೆ. ಸೊ ಇವಾಗ ಇದಕ್ಕೆ ಎಣ್ಣೆನ ಹಾಕೊತಿದ್ದೀನಿ.
ಇದನ್ನೆಲ್ಲ ಫ್ರೈ ಮಾಡೋದಕ್ಕೆ ಎಷ್ಟು ಎಣ್ಣೆ ಬೇಕಾಗುತ್ತೆ ಅಷ್ಟು ಹಾಕೊಂಡ್ರೆ ಸಾಕಾಗುತ್ತೆ. ಮತ್ತು ನಾವು ಬದನೆಕಾಯಿನ ಫ್ರೈ ಮಾಡ್ಕೊತೀವಲ್ವ, ಅವಾಗ ಜಾಸ್ತಿ ಎಣ್ಣೆ ಹಾಕಬೇಕಾಗುತ್ತೆ. ಸೊ ಹಾಗಾಗಿ ಇದನ್ನು ಫ್ರೈ ಮಾಡೋಕ್ಕೆ ಒಂದು ಸ್ವಲ್ಪ ಎಣ್ಣೆ ಆದರೆ ಸಾಕು. ಸೊ ಒಂದು ಸ್ವಲ್ಪ ಎಣ್ಣೆನ ಹಾಕೊಂಡು ಅದು ಸ್ವಲ್ಪ ಬಿಸಿ ಆದಮೇಲೆ ನಾನು ಇಲ್ಲಿ ಮಸಾಲ ಐಟಮ್ಸ್ನ ತಗೊಂಡಿದ್ದೀನಿ. ಇದು ಇಷ್ಟೇ ಇಷ್ಟು ಚಿಕ್ಕದಾಗಿರೋ ಚಕ್ಕೆ, ಒಂದು 4 ಮೆಣಸು, ಒಂದು 3 ಲವಂಗ ತಗೊಂಡಿದ್ದೀನಿ. ಮತ್ತು ಇದು ಅನಾನಸ್ ದಳ ಇದೆಯಲ್ಲ, ಇದು ಒಂದು 3 ತಗೊಂಡಿದ್ದೀನಿ. ಇವಾಗ ಎಣ್ಣೆ ಕಾದಿದೆ. ಈಗ ಮಸಾಲ ಐಟಮ್ಸ್ಗಳನ್ನ ಇವಾಗ ಎಣ್ಣೆಗೆ ಹಾಕೊಳ್ತಿದ್ದೀನಿ. ಸ್ವಲ್ಪ ಉರಿನ ಕಡಿಮೆನೇ ಇಟ್ಕೊಂಡಿದ್ದೀನಿ, ಅದು ಬೇಗ ಸೀದೋಗ್ಬಿಡತ್ತೆ ಅಂತ ಅಷ್ಟೇ. ಈಗ ಅದು ಸ್ವಲ್ಪ ಫ್ರೈ ಆಗಿದೆ. ಇವಾಗ ಇದಕ್ಕೆ ಒಂದೇ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕೊಳ್ತಿದ್ದೀನಿ. ನೆಕ್ಸ್ಟು ಇದಕ್ಕೇನೆ ನಾನು ಏನು ಎತ್ತಿಟ್ಕೊಂಡಿದ್ದೆ ಅಲ್ವಾ, ಶುಂಠಿ ಮತ್ತು ಬೆಳ್ಳುಳ್ಳಿನ ಹಾಕೊಳ್ತಿದ್ದೀನಿ. ಹಾಗೆಯೇ ಆನಿಯನ್ಸ್ನು ಹಾಕೊತಿದ್ದೀನಿ. ಇವಾಗ ಇದನ್ನ ನೀಟಾಗಿ ಫ್ರೈ ಮಾಡ್ಕೊಳ್ತೀನಿ. ಈರುಳ್ಳಿ ಒಂದು ಅರ್ಧ ಬೇಯಬೇಕು, ಅಲ್ಲಿವರೆಗೂ ಇದನ್ನ ಫ್ರೈ ಮಾಡ್ಕೊತೀನಿ. ಒಂದು ಅರ್ಧ ಬೆಂದಾದ್ಮೇಲೆ ನಾನು ಇದಕ್ಕೆ ನಾನು ತಗೊಂಡಿದ್ದೀನಲ್ಲ ಟೊಮೊಟೊ, ಅದನ್ನು ಸಹ ಹಾಕೊಳ್ತೀನಿ. ಅರೋಮಾ ಅಂತೂ ಚೆನ್ನಾಗಿ ಬರ್ತಿದೆ. ನಾನು ಮಸಾಲೆ ಐಟಮ್ಸನ್ನು ಜಾಸ್ತಿ ಯೂಸ್ ಮಾಡಿಲ್ಲ. ನಾನಿಲ್ಲಿ ಒಂದು 5 ಜನಕ್ಕಾಗುವಷ್ಟು ಮಾಡ್ತಿದ್ದೀನಿ. ಸ್ವಲ್ಪ ಸ್ವಲ್ಪನೇ ತೊಗೊಂಡಿದ್ದೀನಿ ಮಸಾಲ ಐಟಮ್ಸು. ಸೊ ತಿನ್ಬೇಕಾದ್ರೆ ಜಾಸ್ತಿ ಮಸಾಲ ಮಸಾಲ ಅಂತಲೂ ಅನ್ಸಲ್ಲ, ಟೇಸ್ಟು ಚೆನ್ನಾಗಿ ಬರುತ್ತೆ. ಇವಾಗ ಈರುಳ್ಳಿ ಒಂದು ಅರ್ಧ ಬೆಂದಿದೆ. ಈ ಟೈಮಲ್ಲಿ ನಾನು ಇದಕ್ಕೆ ಟೊಮೆಟೊನ ಹಾಕೊಳ್ತಿದ್ದೀನಿ. ಇವಾಗ ಟೊಮೆಟೊ ಮತ್ತು ಈರುಳ್ಳಿ ಎರಡು ನೀಟಾಗಿ ಸಾಫ್ಟಾಗಿ ಬೇಯಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಎಲ್ಲ ಈರುಳ್ಳಿ ಟೊಮೆಟೊ ಎಲ್ಲ ಸಾಫ್ಟಾಗಿ ಬೆಂದಿದೆ. ಈ ಟೈಮಲ್ಲಿ ನಾನು ಇದಕ್ಕೆ ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೊಳ್ತಿದ್ದೀನಿ. ಹಾಗೇನೆ ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕೊಳ್ತಿದ್ದೀನಿ. ಮತ್ತೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಖಾರ ಪೌಡರ್ನ ಹಾಕೊಳ್ತಿದ್ದೀನಿ. ನಾನು 1 ಟೇಬಲ್ ಸ್ಪೂನ್ ಅಷ್ಟು ಹಾಕೊಳ್ತಿದ್ದೀನಿ. ನಿಮ್ಗೆ ಏನಾದರೂ ಖಾರ ಜಾಸ್ತಿ ಬೇಕು ಅಂತ ಅನ್ಸಿದ್ರೆ ಒಂದು ಸ್ವಲ್ಪ ಜಾಸ್ತಿ ಹಾಕೊಳ್ಳಿ ಅಷ್ಟೇ. ಇವಾಗ ಇದನ್ನ ಮತ್ತೆ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ.
ನಾನು ಚಕ್ಕೆ, ಲವಂಗ ಮತ್ತು ಅದ್ರ ಜೊತೆ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ. ನಿಮಗೆ ಮತ್ತೆ ಏನಾದರೂ ಬೇಕು ಅಂತ ಅಂದರೆ, ಮಸಾಲ ಥರ ಬೇಕು ಅಂದರೆ ಒಂದೇ ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರ್ನ ಹಾಕೋಬೋದು. ನಾನಿಲ್ಲಿ ಧನಿಯಾ ಪೌಡರ್ನ ಸ್ಕಿಪ್ ಮಾಡ್ತಿದ್ದೀನಿ, ನನಗೆ ಮಸಾಲ ಜಾಸ್ತಿ ಇಷ್ಟ ಆಗ್ತಿಲ್ಲ ಅದಕ್ಕೆ. ಇವಾಗ ನಾವು ಹಾಕಿರೋ ಮಸಾಲ ಎಲ್ಲ ನೀಟಾಗಿ ಫ್ರೈ ಆಗಿದೆ, ಹಸಿ ವಾಸನೆ ಎಲ್ಲ ಹೋಗಿದೆ. ಇವಾಗ ನಾನು ಗ್ಯಾಸ್ನ ಆಫ್ ಮಾಡಿಬಿಟ್ಟು ಒಂದು ಕಪ್ ಆಗುವಷ್ಟು ತೆಂಗಿನ ತುರಿನ ತಗೊಂಡಿದ್ದೀನಿ, ಅದನ್ನು ಹಾಕಿ ಹಾಗೇನೆ ಒಂದ್ಸಲ ಮಿಕ್ಸ್ ಮಾಡಿದ್ರೆ ಸಾಕು. ಇದು ಕಂಪ್ಲೀಟಾಗಿ ಕೂಲ್ ಆಗೋವರೆಗೂ ವೆಯ್ಟ್ ಮಾಡಬೇಕು. ಕೂಲ್ ಆದಮೇಲೆ ಮಿಕ್ಸಿ ಜಾರ್ಗೆ ಹಾಕಿ ಒಂದು ಸ್ವಲ್ಪ ನೀರು ಬೇಕು ಅಂತ ಅಂದರೆ ನೀರು ಹಾಕ್ಕೊಂಡು, ಇಲ್ಲ ಅಂದರೆ ನೀರು ಬೇಡ ಅಂದರೆ ಹಾಗೇನೆ ನೀಟಾಗಿ ಸಣ್ಣದಾಗಿ ರುಬ್ಕೋಬೇಕು. ರುಬ್ಕೊಂಡಾದ್ಮೇಲೆ ನೆಕ್ಸ್ಟ್ ಪ್ರೊಸೀಜರ್ ಏನಿದೆ ನೋಡೋಣ. ಫಸ್ಟು ರುಬ್ಕೋತೀನಿ. ಅದು ಕಂಪ್ಲೀಟಾಗಿ ಕೂಲ್ ಆಗಲಿ, ಅಷ್ಟರೊಳಗಡೆ ನಾವು ಬದನೆಕಾಯಿನ ಹೆಚ್ಕೊಂಡ್ಬಿಡೋಣ. ನಾನು ಬದನೆಕಾಯಿನ ಒಂದು ಬದನೆಕಾಯಲ್ಲಿ 4 ಪೀಸ್ ಥರ ಮಾಡ್ಕೊತಿದ್ದೀನಿ. ಕೆಲವೊಬ್ರು ಬದನೆಕಾಯಿನ ಈ ಥರ ಮಾಡಿಕೊಂಡು ಇಲ್ಲಿ ಮಸಾಲಾನ ತುಂಬಿ ಆಮೇಲೆ ಒಗ್ಗರಣೆಯಲ್ಲಿ ಬೇಯಿಸ್ತಾರೆ. ಬಟ್ ನಮ್ಮನೇಲಿ ಹಿಂಗೆ ಮಾಡಿದ್ರೆ ಬದನೆಕಾಯಿ ಎಲ್ಲ ಸೈಡಿಗೆ ಎತ್ತಿಟ್ಬಿಡ್ತಾರೆ, ಬರೀ ಮಸಾಲ ಮಾತ್ರ ಹಾಕೊಂಡು ತಿಂತಾರೆ, ಗ್ರೇವಿ ಥರ ಇರುತ್ತಲ್ಲ ಅದನ್ನ. ಹಾಗಾಗಿ ನಾನು ಏನು ಮಾಡ್ತೀನಿ, ಈ ಥರ 4 ಪೀಸ್ಗಳ ಥರ ಮಾಡ್ಕೊತೀನಿ. ಅದನ್ನು ನಾನು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಆಮೇಲೆ ಮಸಾಲ ಹಾಕ್ತೀನಿ. ಹಾಗಾದರೆ ಇದು ಎಣ್ಣೆ ನೀಟಾಗಿ ಫ್ರೈ ಆಗಿರುತ್ತೆ, ಸೈಡಿಗೆ ಎತ್ತಿಡಲ್ಲ, ಅದನ್ನು ತಿಂದ್ಬಿಡ್ತಾರೆ. ಸೊ ಹಾಗಾಗಿ ನಾನು ಇದೇ ಥರ ಯಾವಾಗ್ಲೂ ಮಾಡೋದು. ನೆಕ್ಸ್ಟು ನಾನು ಏನು ಫ್ರೈ ಮಾಡಿಕೊಂಡೆ ಅದೇ ಪಾತ್ರೆಗೆ ಒಂದು 5ರಿಂದ 6 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ತಿದ್ದೀನಿ. ಎಣ್ಣೆ ನೀಟಾಗಿ ಕಾಯಬೇಕು, ಅಲ್ಲಿವರೆಗೂ ವೆಯ್ಟ್ ಮಾಡಿ. ಅದಾದಮೇಲೆ ನಾನೇನು ಕಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ ಬದನೆಕಾಯಿ ಪೀಸ್ಗಳು, ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಬೇಯಬೇಕು ಎಣ್ಣೆಯಲ್ಲೇ ಬದನೆಕಾಯಿ, ಅಲ್ಲಿವರೆಗೂ ಫ್ರೈ ಮಾಡ್ಕೊತೀನಿ. ಈ ಪಲ್ಯಕ್ಕೆ ಎಣ್ಣೆ ಜಾಸ್ತಿ ಇದ್ದಷ್ಟು ಟೇಸ್ಟು ತುಂಬ ಚೆನ್ನಾಗಾಗತ್ತೆ. ಇನ್ನೇನು ಸ್ವಲ್ಪ ಬದನೆಕಾಯಿ ಫ್ರೈ ಆಯಿತು. ಇವಾಗ ರುಬ್ಬಿರುವಂತಹ ಮಸಾಲಾನ ಹಾಕಬೇಕು. ಅಷ್ಟರೊಳಗೆ ನೋಡಿ ಈ ನನ್ನ ಮಗ ಎದ್ಬಿಟ್ಟ. ಇವಾಗ ಹೋಗಿ ಅವನ್ನ ಕರ್ಕೊಂಡು ಬಂದು ಇವಾಗ ಅಡುಗೆನ ಕಂಟಿನ್ಯೂ ಮಾಡಬೇಕು. ನೋಡ್ಕೊಳಕ್ಕೆ ಯಾರೂ ಇಲ್ಲ ಅಂದರೆ ಎಷ್ಟು ಕಷ್ಟ ಅಲ್ವಾ?
ನಮ್ದಂತೂ ಯಾವಾಗಲೂ ಇದೇ ಥರ ಆಗಿರುತ್ತೆ ಪ್ರಾಬ್ಲಮ್ಸ್. ಅವ್ನು ಮಲಗಿಸಿ ಏನಾದ್ರು ಮಾಡೋಣ ಅಂತ ಅಡುಗೆ ಮನೆಗೆ ಬರ್ತೀನಿ, ಅರ್ಧ ಆಗಿರುತ್ತೆ, ಅಷ್ಟರೊಳಗೆ ಎದ್ಬಿಡ್ತಾನೆ. ಸೇಮ್ ಯಾವಾಗಲೂ ಹೀಗೆ ಕಾಟ ಕೊಡ್ತಾನೆ ಇವನು. ಇವ್ರ ಅಣ್ಣನೂ ಹೀಗೆ ಮಾಡ್ತಿದ್ದ, ಇವನು ಹೀಗೆ ಮಾಡ್ತಾನೆ. ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ. ಅದು ನಂಗೆ ಅಭ್ಯಾಸ ಆಗ್ಬಿಟ್ಟಿದೆ. ಅವನ ಹೇಮಲ್ ಬಂದಾಗಿಂದನೂ ನನಗೆ ಇದೇ ಥರ ಅಭ್ಯಾಸ. ಶಾಪ್ ನೋಡೋದು, ಅಡುಗೆ ಮಾಡೋದು, ಅದ್ರ ಜೊತೆ ಇವ್ರನ್ನೂ ನೋಡೋದು, ಒಂಥರ ಬ್ಯುಸಿ ಲೈಫ್. ಯಾವುದ್ರ ಬಗ್ಗೆನೂ ಯೋಚನೆ ಮಾಡೋಕ್ಕೆ ಟೈಮೇ ಇಲ್ಲ, ಆ ಥರ ಬ್ಯುಸಿ ಲೈಫ್ ಆಗಿಬಿಟ್ಟಿದೆ ನಂದು. ಒಂಥರ ಅದೇ ಬೆಸ್ಟ್. ಇವಾಗ ಎಣ್ಣೆಯಲ್ಲೇ ನೀಟಾಗಿ ಬದನೆಕಾಯಿ ಎಲ್ಲ ಇವಾಗ ಎಣ್ಣೆಯಲ್ಲಿ ನೀಟಾಗಿ ಬೆಂದಿದೆ. ಇವಾಗ ನಾನು ಏನು ಪೇಸ್ಟ್ ಮಾಡಿಟ್ಕೊಂಡಿದ್ದೆ ಅಲ್ವಾ ಮಸಾಲಾನ, ಅದನ್ನು ಇದ್ರೊಳಗಡೆ ಹಾಕ್ತೀನಿ. ಚೆನ್ನಾಗಿ ವೆಯ್ಟ್ ಮಾಡು, ವೆಯ್ಟ್ ಮಾಡು, ವೆಯ್ಟ್ ಮಾಡು, ವೆಯ್ಟ್ ಮಾಡು. ಇವಾಗ ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ನೀರನ್ನ ಹಾಕಿ ತೊಳೆದು ಅದ್ರೊಳಗಡೆ ಹಾಕೊಳ್ತೀನಿ. ಅಷ್ಟು ನೀರನ್ನ ಹಾಕೊಳ್ಳಿ. ಒಬ್ಬೊಬ್ರು ಸ್ವಲ್ಪ ಗಟ್ಟಿ ಇರಬೇಕು ಗ್ರೇವಿ ಅಂತ ಅನ್ಕೊಳ್ತಾರೆ, ಒಬ್ಬೊಬ್ರು ಸ್ವಲ್ಪ ತೆಳು ಇರಬೇಕು ಮೀಡಿಯಮ್ ಅಲ್ಲಿ ಅಂತ ಅನ್ಕೊಳ್ತಾರೆ. ಸೊ ಅದು ನೀರನ್ನ ಎಷ್ಟು ಹಾಕೋಬೇಕು ಅದು ನಿಮಗೆ ಬಿಟ್ಟಿದ್ದು. ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು, ನಾನು ಎಲ್ಲೂ ಉಪ್ಪು ಹಾಕಿಲ್ಲ. ಸೊ ಇವಾಗ ಕೊನೆಯದಾಗಿ ಒಂದು ಸ್ವಲ್ಪ ಉಪ್ಪನ್ನ ಹಾಕೊಳ್ತಿದ್ದೀನಿ. ನಿಮಗೆ ರುಚಿಗೆ ತಕ್ಕಷ್ಟು ಎಷ್ಟು ಉಪ್ಪು ಬೇಕೋ ಅಷ್ಟು ಉಪ್ಪನ್ನ ಹಾಕೊಳ್ಳಿ. ಇವಾಗ ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಅಡುಗೆ ಮಾಡ್ತಿದ್ದೀರಾ? ಸೇ ಹಾಯ್, ಹಾಯ್ ಹೇಳಿ, ಹಾಯ್ ಹಾಯ್. ಚಡ್ಡಿಲ್ಲ ಹೆಂಗಿಲ್ಲ. ಹಾಯ್. ಓ, ನೀವು ಬಂದ್ರ? ಹಾ, ಬನ್ನಿ. ಹಾಯ್ ಹೇಳು, ಹಾಯ್ ಫ್ರೆಂಡ್ಸ್.
Hi friends.
ಹೆಂಗೆ ಹೇಳೋದು?
Hi friends.
Hi friends. ಇವತ್ತು ನಾವೇನ್ ಮಾಡ್ತಿದೀವಿ ಹೇಳು? ನಾವೇನ್ ಮಾಡ್ತಿದೀವಿ ಇವತ್ತು? ರೊಟ್ಟಿ ಮತ್ತೆ ಎಣ್ಗಾಯಿ ಪಲ್ಯ.
ರೊಟ್ಟಿ ಎಣ್ಣೆ ಪಲ್ಯ.
ಎಸ್ ಹೇಳು. ಮತ್ತೆ ಎಲ್ರಿಗೂ ಹೇಳು, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳು ಎಲ್ರಿಗೂ.
ಸಬ್ಸ್ಕ್ರೈಬ್
ಸಬ್ಸ್ಕ್ರೈಬ್ ಮಾಡಿ,
ಬೆಲ್ಲಕ್ಕೆ ಕ್ಲಿಕ್ ಮಾಡಿ. Thank you.
Thank you cutie. ಇವಾಗ ಉಪ್ಪು ಎಲ್ಲ ಹಾಕಾಯ್ತು, ಪಲ್ಯ ರೆಡಿ. ಒಂದ್ ನಿಮಿಷ ನೀಟಾಗಿ ಕುದಿಸಿದ್ರೆ ಸಾಕು, ಎಣ್ಗಾಯಿ ಪಲ್ಯ ರೆಡಿ. ಅದು ನನ್ನ ಸ್ಟೈಲಲ್ಲಿ. ಗೈಸ್, ಈ ವ್ಲಾಗು ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನಿಮ್ಗೇನಾದರೂ ಈ ರೆಸಿಪಿ ಇಷ್ಟ ಆದರೆ ನೀವು ಖಂಡಿತ ಟ್ರೈ ಮಾಡಿ. ನೆಕ್ಸ್ಟು ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಅಲ್ಲಿವರೆಗೂ thank you.